ವಿಷಯ ಚರ್ಚೆ. ಈ ವಾರದ ವಿಷಯ ಚರ್ಚೆ ಏನೈತೆ ಹೇಳ್ರಿ?
ತುಟ್ಟಿಗಳ ಬಗ್ಗೆ.
ತುಟ್ಟಿಗಳ ಬಗ್ಗೆ ಅಂದ್ರ ಕೆಲಸ. ನಾನ್ ನಿನ್ನೆ ಇಲ್ಲಿ ಇವ್ ಚಿತ್ರ ತೋರಿಸಿದ್ನಲ್ಲ, ಇವ್ರು ಯಾರ್ಯಾರಂತ, ಹೌದಿಲ್ಲ? ನೋಡಿರ ನಿನ್ನೆ ಚಿತ್ರ ಯಾರ್ಯಾರ ನೋಡಿರಲ್ಲ? ಹಾಗಾದ್ರೆ ಇವತ್ತು ಇವ್ರು ಏನ್ ಕೆಲಸ ಮಾಡ್ತಾರ ಅಂತ ನೋಡನ್ರ. ಇವ್ರು ಯಾರು ಇವ್ರೀಗ?
ರೈತ.
ಯಾರಿವ್ರು?
ರೈತ.
ರೈತ. ರೈತ ಏನ್ ಕೆಲಸ ಮಾಡ್ತಾನಪ್ಪ ಹೊಲದಲ್ಲೆಲ್ಲ? ಹ್ಮ್ ಹಾ, ಏನ್ ಮಾಡ್ತಾನ? ಬಿತ್ತದು, ಬೆಳೆಗಳನ್ನು ಬೆಳ್ಕೊಂಡ್ ಬರೋದು, ಹೌದಿಲ್ಲ? ರೈತ ಹೊಲದಾಗ ಅರಗ ಕೆಲ್ಸ, ಹೌದಾ? ಬಿತ್ತ ಕೆಲ್ಸ. ಬಿತ್ತಿದ್ಮೇಲೆ ಆ ಸಸಿಗಳಿಗೆಲ್ಲ ಗೊಬ್ಬರ, ನೀರು, ಗೊಬ್ಬರ ಹಾಕೋದು, ನೀರ್ ಹಾಸೋದು, ಇವೆಲ್ಲ ರೈತ ಮಾಡ್ತಿರ್ತಾನಲ್ಲ, ಹೌದಿಲ್ಲ? ರೈತ ಹೊಲದಲ್ಲಿ ಬೆಳೆದ್ರಲ್ಲ ನಮ್ಗೆ ಊಟ ಮಾಡಕ್ ಬರೋದು. ಏನೇನ್ ಬೆಳಿತಾರ ಅವ್ರು ರೈತ? ಜೋಳ, ಮತ್ತೇನು, ಹೆಸರು, ಹೌದಿಲ್ಲ?
ಜೋಳ. ಹೆಸರು.
ಹೊಲದಾಗೆಲ್ಲ ಹಾಕಿರ್ತಾರಲ್ಲ ಹತ್ತಿ, ಹೆಸರು, ಜೋಳ, ಚೌಳಿಕಾಯಿ, ತರಕಾರಿಗಳನ್ನ ಬೆಳಿತಿರ್ತಾರ, ಹೌದಾ? ಹೌದಿಲ್ಲ? ಇವ್ರು ಯಾರು?
ಶಿಕ್ಷಕ.
ಶಿಕ್ಷಕಿ. ಯಾರು ಇವ್ರು?
ಶಿಕ್ಷಕಿ.
ಶಿಕ್ಷಕಿ ಅಲ್ಲ ಇವ್ರು. ಇವ್ರೆಲ್ಲ ಯಾರು?
ಮಕ್ಕಳು.
ಹಾ, ಯಾರು ಇವ್ರು?
ಮಕ್ಕಳು.
ಮಕ್ಕಳೆಲ್ಲ. ಶಿಕ್ಷಕರು ಮಕ್ಳಿಗೆ ಏನ್ ಹೇಳ್ತಿದಾರ ಅವ್ರು?
ಪಾಠ.
ಪಾಠ ಹೇಳ್ತಾರಲ್ಲ. ಏನ್ ಹೇಳ್ತಾರ ಅವ್ರು?
ಪಾಠ.
ಪಾಠ ಹೇಳ್ತಾರಲ್ಲ. ಏನ್ ಪಾಠ ಹೇಳ್ತಾರ?
ಓದೋದು, ಬರೆಯೋದು.
ಹಾ, ಓದೋದು, ಬರೆಯೋದು, ಅ, ಆ, ಇ ಇವೆಲ್ಲ ಹೇಳ್ತಾರಲ್ಲ. ಸರಿ, ಹಾಗಾದ್ರ ಇವ್ರು ಯಾರು?
ಡಾಕ್ಟ್ರು.
ಡಾಕ್ಟರ್. ಯಾರು ಇವ್ರು?
ಡಾಕ್ಟರ್.
ಡಾಕ್ಟರ್ ಅಲ್ಲ. ಡಾಕ್ಟರ್ ಏನ್ ಮಾಡ್ತಾರ?
ಚೆಕ್ ಮಾಡ್ತಾರ.
ಹಾ, ಹುಷಾರಿಲ್ಲ ಅಂದ್ರೆ ಏನ್ ಮಾಡ್ತಾರ ನಮಗ ಅವ್ರು? ಚೆಕ್ ಮಾಡ್ತಾರ. ಚೆಕ್ ಮಾಡಿ ದೊಡ್ಡವ್ರಿಗೆ ಏನ್ ಮಾಡ್ತಾರ? ಇಂಜೆಕ್ಷನ್ ಕೊಡ್ತಾರ. ಸಣ್ಣ ಮಕ್ಳಿಗೆ ಏನ್ ಮಾಡ್ತಾರ? ಟಾನಿಕ್ ಅನ್ನು ಕೊಡ್ತಾರಲ್ಲ, ಹೌದಲ್ಲ? ನೀವ್ ಹೋಗ್ ಬಂದ್ರ ಒಂದ್ಸಲ ಡಾಕ್ಟರ್ ಕಡೆ ಹೋಗ್ ಬಂದ್ರಲ್ಲ. ಇವ್ರು ಯಾರು?
ಪೊಲೀಸ್.
ಪೊಲೀಸ್. ಯಾರು ಇವ್ರು?
ಪೊಲೀಸ್.
ಪೊಲೀಸ್ರಲ್ಲ ಇವ್ರು. ಸರಿ, ಹಾಗಾದ್ರ ಇವ್ರು ಯಾರು?
ರಾತ್ರಿ ಹೊಡೆಯೋದು.
ಟೇಲರ್.
ಟೈಲರ್.
ಯಾರು ಇವ್ರು?
ಟೈಲರ್.
ಟೇಲರ್ ಅಲ್ಲ. ಟೇಲರ್ ಏನ್ ಕೆಲಸ ಮಾಡ್ತಾರ ಇವ್ರು?
ಬಟ್ಟಿ ಹೊಲಿತಾರ.
ಹಾ, ಏನ್ ಮಾಡ್ತಾರ?
ಬಟ್ಟಿ ಹೊಲಿತಾರ.
ಬಟ್ಟಿ ಹೊಲಿತಾರಲ್ಲ. ಟೇಲರ್ ಬಟ್ಟಿ ಹೊಲಿದ್ರಲ್ಲ, ನಮ್ಗೆಲ್ಲರಿಗೂ ಹಾಕೊಳಕ್ ಬರೋದು, ಹೌದಲ್ಲ? ಹ್ಮ್, ಸರಿ.